ನಿನ್ನ ದಿನಚರಿ ಏನು? ನಿನ್ ಬಗ್ಗೆ ಹೇಳು, ನಮ್ಗೆ ಕುತೂಹಲ.
ಅಕ್ಕ, 2:30ಗೆ ಬೆಳಿಗ್ಗೆ ಏಳ್ತೀನಿ.
7:30ಗೆ ಬೆಳಗ್ಗೆ ಹೇಳ್ತೀಯ?
2:30.
ಹಾ? ರಾತ್ರಿನೇ ಎದ್ದು ಬಿಡ್ತೀಯಾ?
ಹಾ.
2:30 ರಾತ್ರಿ ಗೆದ್ದು?
ಅಕ್ಕ, ಮೆಡಿಟೇಷನ್ ಮಾಡ್ತೀನಿ.
ಎಷ್ಟವರು?
5 ಓ ಕ್ಲಾಕಿನವರೆಗೂ.
5 ಗಂಟೆವರೆಗೂ ನೀನ್ ಮೆಡಿಟೇಷನ್ ಮಾಡ್ತೀಯಾ? ಏನ್ ಮೆಡಿಟೇಷನ್ ಮಾಡ್ತೀಯಾ, ಹೆಂಗ್ ಮಾಡ್ತೀಯಾ?
ಅಕ್ಕ, ಆತ್ಮ ಪರಮಾತ್ಮನ ಮಿಲನ.
ಈ ಆತ್ಮ ಪರಮಾತ್ಮ ಅಂದ್ರೆ ಏನು?
ಅಕ್ಕ, ಪರಮಾತ್ಮ ಅಂದರೆ ನಿರಾಕಾರ ಸ್ವರೂಪ, ಅವನಿಗೇನೋ ಆಕಾರ ಇರಲ್ಲ. ಆತ್ಮ ಅಂದರೆ ಜನನ ಮರಣದಲ್ಲೆಲ್ಲ ಬರುತ್ತೆ. ಅಂದರೆ ಅವರಿಗೆ ಶರೀರ ಧಾರಣೆ ಮಾಡ್ಕೊಳ್ತಾರೆ ಅವ್ರ ಆತ್ಮಗಳು.
ಏನೋ ನಿನ್ ವಯಸ್ಸು?
14 ವರ್ಷ.
ಏನನ್ಸುತ್ತೆ, ಈ ಮನುಷ್ಯ ಜೀವನ ಉದ್ದೇಶ ಏನು?
ಅಕ್ಕ, ಮುಕ್ತಿ.